ಪ್ರವಾಹ ಪರಿಸ್ಥಿತಿ ಅವಲೋಕಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗ್ರಾಮಗಳ ಕಾಯಂ ಸ್ಥಳಾಂತರಕ್ಕೆ ಚರ್ಚಿಸಿ ತೀರ್ಮಾನ. ಪ್ರತಿ ವರ್ಷ ಮಳೆಯಿಂದಾಗಿ ಜುಗುಳ್ ಹಾಗೂ ಮಂಗಾವತಿ ಗ್ರಾಮಗಳ ಪ್ರವಾಹಕ್ಕೆ ತುತ್ತಾಗಿರುವ ಹಿನ್ನೆಲೆಯಲ್ಲಿ ಈ ಗ್ರಾಮಗಳ ಕಾಯಂ ಸ್ಥಳಾಂತರಕ್ಕೆ ಈ ಭಾಗದ ಜನಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಸೂಕ್ತ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದರು. ಇವತ್ತು ಕಾಗವಾಡ ತಾಲೂಕಿನ ಜುಗುಳ್ ಗ್ರಾಮದಲ್ಲಿ ಕೃಷ್ಣಾ ನದಿ ಪ್ರವಾಹದಿಂದ ಬಾಧಿತವಾದಂತಹ ಜುಗುಳ್ ಗ್ರಾಮ ಹಾಗೂ ಮಹಾರಾಷ್ಟ್ರ ರಾಜ್ಯದ ಗಡಿ ಗ್ರಾಮವಾದ ಖಿದ್ರಾಪುರ ನಡುವೆ ನಿರ್ಮಿಸಲಾದ ಸೇತುವೆ ಹಾಗೂ ಕೃಷ್ಣಾ ನದಿಯನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪರಿಶೀಲಿಸಿ ಮಾತನಾಡಿದರು. ಇದರ ಮುಂಚೆ ಚಿಕ್ಕೋಡಿ ತಾಲೂಕಿನ ಮಾಂಜ್ರಿ ಸೇತುವೆ ಮೇಲೆ ಕೃಷ್ಣಾ ನದಿಯ ಪ್ರವಾಹದ ವೀಕ್ಷಣೆ ಮಾಡಿದರು. ಜುಗುಳ್, ಶಹಾಪುರ್, ಮಂಗಾವತಿ ಗ್ರಾಮಗಳ ವಿಶೇಷವಾಗಿ ಪೀಡಿತವಾಗುವ ಗ್ರಾಮಗಳಾಗಿದ್ದು, ಈ ಮೂರು ಗ್ರಾಮಗಳಲ್ಲಿ 3000ಕ್ಕೂ ಹೆಚ್ಚು ಮನೆಗಳಿದ್ದು, ಪ್ರವಾಹ ಸಂದರ್ಭದಲ್ಲಿ ತಾತ್ಕಾಲಿಕ ಪರಿಹಾರದ ಬದಲು ಕಾಯಂ ಆಗಿ ಈ ಗ್ರಾಮಗಳನ್ನು ಸ್ಥಳಾಂತರ ಮಾಡುವುದು ಈ ಗ್ರಾಮಸ್ಥರ ಬೇಡಿಕೆಯಾಗಿದೆ. ಕೃಷ್ಣಾ ನದಿ ಪ್ರವಾಹ ಬಂದಾಗ ಅನೇಕ ಅನಾಹುತಗಳು ಆಗುತ್ತವೆ. ಈ ಗ್ರಾಮಗಳನ್ನು ಕಾಯಂ ಆಗಿ ಸ್ಥಳಾಂತರ ಮಾಡಲು ಈ ಭಾಗದ ಜನಪ್ರತಿನಿಧಿಗಳೊಂದಿಗೆ ಚರ್ಚಿಸಿ ಯೋಗ್ಯವಾದ ತೀರ್ಮಾನವನ್ನು ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿಗಳು ಭರವಸೆ ನೀಡಿದರು. ಬೆಳೆ ಹಾನಿ ಕುರಿತಂತೆ ಸಮೀಕ್ಷೆ ಜರುಗಿಸಿ ವಿಪತ್ತು ನಿರ್ವಹಣಾ ಮಾರ್ಗಸೂಚಿಗಳನ್ವಯ ಪರಿಹಾರ ವಿತರಿಸಲು ಕ್ರಮ ಜರುಗಿಸಲಾಗುವುದು ಎಂದು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ತಿಳಿಸಿದರು. ಈ ಸಂದರ್ಭದಲ್ಲಿ ವಾಯವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ನಿಗಮದ ಅಧ್ಯಕ್ಷರಾದ ರಾಜು ಕಾಗೆ ಮಾತನಾಡಿದರು. ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಅವರು ಮಾತನಾಡಿ, 2017ರಲ್ಲಿ 5 ಸೇತುವೆ ಮಂಜೂರಾಗಿದ್ದು, ಆ ಸೇತುವೆಗಳ ಕಾಮಗಾರಿಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸಿದಲ್ಲಿ ಪ್ರವಾಹ ಸಂದರ್ಭದಲ್ಲಿ ಗ್ರಾಮಸ್ಥರಿಗೆ ತುಂಬ ಅನುಕೂಲವಾಗಲಿದೆ ಎಂದು ಮನವಿ ಮಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್, ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ, ಶಾಸಕರಾದ ಲಕ್ಷ್ಮಣ ಸವದಿ, ಮಹೇಂದ್ರ ತಮ್ಮಣ್ಣವರ್, ಮಹಾಂತೇಶ್ ಕೌಜಲಗಿ, ಬುಡಾ ಅಧ್ಯಕ್ಷರಾದ ಲಕ್ಷ್ಮಣ ಚಿಂಗಳೆ, ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಜಿಲ್ಲಾ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್ ಹಾಗೂ ವಿವಿಧ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಲೋಕೋಪಯೋಗಿ ಸಚಿವರು ಆದಂಥ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿ ಶಾಸಕರು ಆದಂಥ ಶ್ರೀ ಲಕ್ಷ್ಮಣ್ ಸವದಿ ಅವರೇ, ಈ ಕ್ಷೇತ್ರದ ಶಾಸಕರಾದಂಥ ಶ್ರೀ ರಾಜು ಕಾಗೆ ಅವರೇ, ಮಾಜಿ ಸಚಿವರು ಮೇಲ್ಮನೆಯ ಸದಸ್ಯರು ಆದಂಥ ಶ್ರೀ ಪ್ರಕಾಶ್ ಹುಕ್ಕೇರಿಯವರೇ, ಈ ಲೋಕಸಭಾ ಕ್ಷೇತ್ರದ ಲೋಕಸಭಾ ಸದಸ್ಯರಾದಂಥ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರೇ, ಮಹೇಂದ್ರ ತಮ್ಮಯ್ಯ ಅವರೇ, ಯಾರು ಮಾಂತೇಶ್ ಮಾಜಿ ಶಾಸಕರಾದಂಥ ಶ್ರೀ ಮಹಾಂತೇಶ್ ಕೌಜಲ್ಗಿ ಅವರೇ, ಮುಖ್ಯ ಕಾರ್ಯದರ್ಶಿಗಳೇ, ಇತರ ಎಲ್ಲ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಈ ವರ್ಷ ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿದೆ. 62% ವಾಡಿಕೆ ಮಳೆಗಿಂತ ಜಾಸ್ತಿ ಆಗಿರ್ತಕ್ಕಂಥದ್ದು, 62%. ಮತ್ತು ಎಲ್ಲ ಜಲಾಶಯಗಳು ಕೂಡ ತುಂಬಿದ್ದಾವೆ. ಅಪ್ಪರ್ ಕೃಷ್ಣ ಜಲಾಶಯ ಸುಮಾರು 59-60% ಮಾತ್ರ ತುಂಬಿದೆ. ನೀರು ಬರದೇ ತುಂಬಿರೋದಲ್ಲ, ನಾವೇ ಅದನ್ನು 59 ಪರ್ಸೆಂಟ್ಗೆ ಇಟ್ಕೊಂಡಿದ್ದೀವಿ ನೀರನ್ನು. ಅದು 2-3 ದಿನದಲ್ಲಿ ಬೇಕಾದ್ರೆ ತುಂಬಿಕೊಳ್ತದೆ. ಇವತ್ತು 2 ಲಕ್ಷ ಕ್ಯೂಸೆಕ್ಸ್ಗಿಂತ ಹೆಚ್ಚು ನೀರು ಬರ್ತಾ ಇದೆ. ಮಹಾರಾಷ್ಟ್ರದಿಂದಲೂ ಕೂಡ ನೀರು ಬರ್ತದೆ. 2000 ಈಗಾಗಲೇ ಇಲ್ಲಿ ಒಂದು ಬೋರ್ಡ್ ಕೂಡ ಬರೆದಿಟ್ಟಿದ್ದಾರೆ. 2005, 2006, 2019, 2021 ಪ್ರವಾಹ ಬಂದಾಗ 2019ಕ್ಕೆ ನಾನು ಇಲ್ಲೇ ಬಂದಿದ್ದೆ. ಆಗ ಲೀಡರ್ ಆಫ್ the opposition ಇದ್ದೆ ನಾನು. ಆಗ ಇವತ್ತು ಹೇಳ್ತಕ್ಕಂಥ ಸಮಸ್ಯೆಗಳನ್ನೇ ಹೇಳಿದ್ದಾರೆ. ರಾಜು ಕಾಗೆಯವರು ಇಲ್ಲಿ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನೀವು ಇಲ್ಲಿ ಪ್ರವಾಹ ಬರ್ತದೆ, ಅನೇಕ ಸಾರಿ ಪ್ರವಾಹದಿಂದ ವಿಶೇಷವಾಗಿ 3 ಊರುಗಳು ಮುಳುಗಡೆ ಆಗ್ತವೆ. ಆ 3 ಊರುಗಳು ಮುಳುಗಡೆಯಾಗಿ ಸಾವಿರಾರು ಜನರಿಗೆ ತೊಂದರೆ ಆಗ್ತದೆ. ಅದನ್ನ ನೀವು ಸ್ವತಃ ಬಂದು ಕಣ್ಣಾರೆ ನೋಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡಿದರು. ಹಾಗಾಗಿ ನಾನು ಇವತ್ತು ನಿಮ್ಮನ್ನೆಲ್ಲ ಭೇಟಿ ಮಾಡ್ತಕ್ಕಂಥ ಪ್ರವಾಹದಿಂದ ಮುಳುಗಡೆ ಆಗಿರ್ತಕ್ಕಂಥ ಅನೇಕ ಊರುಗಳನ್ನು ನೋಡ್ಕೊ ಬಂದಿದ್ದೀನಿ. ನಾನು ಬೆಳಗಾಂನಿಂದ ಗೋಕಾಕಕ್ಕೆ ಬಂದು ಗೋಕಾಕಿಂದ ಇಲ್ಲಿಗೆಲ್ಲ ಬಂದಿದ್ದೀನಿ. ರಾಜು ಕಾಗೆಯವರು ಪ್ರತಿ ಸಾರಿ ಪ್ರವಾಹ ಬಂದಾಗ ಶಾಪುರ, ಮಂಗಾವತಿ, ಜುಗುಳ ಈ 3 ಗ್ರಾಮಗಳಿಗೆ ವಿಶೇಷವಾಗಿ ಪ್ರವಾಹ ಪೀಡಿತವಾಗ್ತಕ್ಕಂಥ ಗ್ರಾಮಗಳಿವು. ಒಂದು ಶಾಪುರ, ಅಲ್ಲಿ ಸಣ್ಣೂರು, ಅದು 200 ಮನೆಗಳಿದ್ದಾವೆ. ಮಂಗಾವತಿ ಸುಮಾರು 450 ಮನೆಗಳಿದ್ದಾವೆ. ಆಮೇಲೆ ಜುಗೂಳ್ನಲ್ಲಿ 2400 ಮನೆಗಳಿದ್ದಾವೆ. ದೊಡ್ಡೂರು ಇದು.
ಈ ಮೂರು ಊರುಗಳು ಸೇರಿದ್ರೆ 3000ಕ್ಕೂ ಹೆಚ್ಚು ಮನೆಗಳಾಗ್ತವೆ. ಅವರು ಒತ್ತಾಯ ಏನಪ್ಪ ಅಂತಂದ್ರೆ, ಪ್ರತಿ ಸಾರಿ ಪ್ರವಾಹ ಬಂದಾಗ ತಾತ್ಕಾಲಿಕ ಪರಿಹಾರಗಳನ್ನು ಕೊಡ್ತೀವಿ, ಅದು ತಾತ್ಕಾಲಿಕ ಅಷ್ಟೇನೆ, ಶಾಶ್ವತ ಪರಿಹಾರ ಸಿಕ್ಬೇಕಾದ್ರೆ ಈ ಊರುಗಳನ್ನ ಶಿಫ್ಟ್ ಮಾಡಬೇಕು, ಶಿಫ್ಟ್ ಮಾಡಬೇಕು. ಆ ಶಿಫ್ಟ್ ಅನ್ನೋ ಪದ ಇಂಗ್ಲಿಷ್ ಪದ. ನಿಮಗೆ ಅನೇಕ ಸಾರಿ ಕನ್ನಡ ಪದಗಳು ಗಿಂತ ಇಂಗ್ಲಿಷ್ ಪದಗಳೇ ಜಾಸ್ತಿ ಗೊತ್ತಾಗೋದು. ಶಿಫ್ಟ್ ಅಂತಂದ್ರೆ ಗೊತ್ತಾಗ್ಬಿಡ್ತದೆ, ಸ್ಥಳಾಂತರ ಮಾಡೋದು ಅಂದ್ರೆ ಗೊತ್ತಾಗಲ್ಲ. ಆ ಶಿಫ್ಟ್ ಮಾಡಬೇಕು ಅಂತಂತ ಅದನ್ನೇ ನಾನು ಲಕ್ಷ್ಮಣ್ ಸವದಿ ಜೊತೆ ಮಾತಾಡ್ತಾ ಇದ್ದೆ. ಅವ್ರ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ಕೆಲವು ಊರುಗಳು ಮುಳುಗಡೆ ಆಗ್ತವೆ, ಕುಡ್ಚಿನಲ್ಲೂ ಕೂಡ ಮುಳುಗಡೆ ಆಗ್ತವೆ ಅಂತ ಹೇಳಿದ್ರು. ಸೊ ಈ ಭಾಗದಲ್ಲಿ ಈ ಕೃಷ್ಣಾ ನದಿ ಪ್ರವಾಹ ಬಂದಾಗ ಈ ಥರದ ಅನೇಕ ಅನಾಹುತಗಳು ಆಗ್ತವೆ. ಒಂದೇನಪ್ಪ ಇಲ್ಲಿ ಅಂತಂದ್ರೆ, ಇಲ್ಲ ಕಬ್ಬು ಬೆಳೀತಾರೆ, ದ್ರಾಕ್ಷಿ ಬೆಳೀತಾರೆ. ಅಥಣಿನಲ್ಲೆಲ್ಲ ದ್ರಾಕ್ಷಿ ಜಾಸ್ತಿ ಬೆಳೆಯೋದು ಅಲ್ಲ, ಜಾಸ್ತಿ ಬೆಳೀತಾರೆ. ಇಲ್ಲೆಲ್ಲ ಕಬ್ಬು ಬೆಳೀತಾರೆ. ಆಮೇಲೆ ಲ್ಯಾಂಡು ಇಲ್ಲಿ ಬಹಳ ಕಾಸ್ಟ್ಲಿ. ಒಂದು ಶಿಫ್ಟ್ ಮಾಡ್ಬೋದು, ಸರ್ಕಾರ ಶಿಫ್ಟ್ ಮಾಡ್ತದೆ, ಆದರೆ ಮತ್ತೆ ಇವು ಇಲ್ಲಿ ಜಾಗದಲ್ಲಿ ಇರಬಾರ್ದು. ಯಾಕಂತಂದ್ರೆ ನೀವು ಶಿಫ್ಟ್ ಆಗಿ ಮತ್ತೆ ಮಳೆ ಇಲ್ಲಿದಾಗ, ಪ್ರವಾಹ ಇಲ್ಲಿದಾಗ ಇಲ್ಲಿ ಬಂದು ಉಳ್ಕಂದ್ರೆ ಏನು ಪ್ರಯೋಜನ ಆಗುತ್ತೆ ಅಲ್ವಾ?
ಅನಿವಾರ್ಯತೆ ಸರ್, ಅನಿವಾರ್ಯತೆ.
ಅನಿವಾರ್ಯ ಇರಲಿ, ಏನಾರ ಇರಲಿ, ಇಲ್ಲಿ ಇರಬಾರ್ದು ಮತ್ತೆ. ಹೌದಯ್ಯ, ರಾಜಕ್ಕಾಗಿ ಇಲ್ಲಿ ಇದ್ದರೆ ಪ್ರವಾಹ ಬರ್ತದಲ್ಲ,
ಅವಾಗ ಹೋದಾರ ಸರ್ ಬೇರೆ ಕಡೆ,
ಅದೇ ನಾನು ಹೇಳೋದು. ಆವಾಗ ಹೋಗೋದು ಪುನಃ ಬರೋದು ಅಂತಂದ್ರ
ಏನು ಮಾಡೋಕ್ಕಾಗಲ್ಲ ಸರ್.
ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಜಿಲ್ಲಾ ಮಂತ್ರಿ, ಈ ಜಿಲ್ಲೆಯ ಶಾಸಕರು ಎಲ್ಲರನ್ನೂ ಎಲ್ಲರ ಜೊತೆಲೂ ಕೂತ್ಕೊಂಡು ಚರ್ಚೆ ಮಾಡಿ ಯಾವುದು ಯೋಗ್ಯ ಅಂತಕ್ಕಂಥ ತೀರ್ಮಾನವನ್ನ ಮಾಡೋಣ.
ಆಗ್ಬೋದಾ? ಆಗ್ಬೋದೇನ್ರಿ? ಈಗ 3 ವರ್ಷ ಮೂರು ಊರಿನವ್ರು ಇದ್ದೀರಾ ಇಲ್ಲಿ?
ಇದಾರೆ ಸರ್, ಇದಾರೆ.
ಇದ್ದಾರೆ.
ಈಗ ಅದು ಹಿಪ್ಪರಗಿ ಬ್ಯಾರೇಜಲ್ಲಿ ಬಾಧಿಕ ಆದಂತ ಊರೊಳಗೆಲ್ಲ ದುಡ್ಡು ಕೊಟ್ಟಿದ್ದೇವೆ ಸರ್. ಎಲ್ಲರಿಗೂ ದುಡ್ಡು ಕೊಟ್ಟಿದ್ದೆವು. ಇವ್ರಿಗೂ ದುಡ್ಡು ಕೊಡಿದ್ರಿ, ಪ್ಲಾಟ್ ರೊಕ್ಕ ಕೊಡುದು ಸರ್. ಅವ್ರಿಗೆಲ್ಲ ದುಡ್ಡು ಕೊಟ್ಟಿದ್ದೀವಿ ನಾವು. ನಮ್ಮ ಮುರುಘಳದ ಈಗ ಲಕ್ಷ್ಮಣ ಸವದಿ 16 ಊರಿಗೆ ದುಡ್ಡು ಕೊಟ್ಟಿದ್ದೀವಿ ಸರ್. ನಮ್ಮ ಊರಿಗೆ ಸರ್ 4 ಊರಿಗೆ ದುಡ್ಡು ಕೊಟ್ಟಿದ್ದೀವಿ ಸರ್.
ಅವೆಲ್ಲ ರಾಜು ಕಾಗೆ ಅವರೇ, ನೀವು ಹೇಳೋದೆಲ್ಲ ಒಪ್ಕೋತೀನಿ ನಾನು. ಒಂದು ಜಾಗ ಸಿಕ್ಕಲ್ಲ, ಎರಡನೇದು ಹುಟ್ಟಿದೂರನ್ನ ಬಿಟ್ಟೋಗಲ್ಲ, ಪುನಃ ಅಲ್ಲಿಗೆ ಬರಬೇಕು ಅಂತಾರೆ. ಈಗ ನಮ್ಮೂರಿನಲ್ಲಿ ಒಂದು ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಕಬಿನಿ ನದಿ ಪ್ರವಾಹ ಬಂದಾಗ ಅದು ಆ ಊರಿಗೆ ಬಂದ್ಬಿಡ್ತದೆ. ನಾನು ಅನೇಕ ಸಾರಿ ಹೇಳಿದ್ರಿ, ಬಿಟ್ಟು ಹೋಗ್ರಯ್ಯ, ಇದನ್ನ ಜಾಗ ಕೊಡಿಸ್ತೀನಿ, ಊರೆಲ್ಲ ಶಿಫ್ಟ್ ಮಾಡ್ತೀವಿ ಅಂತಂದ್ರೆ ಹೋಗೋದಿಲ್ಲ ಅವರು, ಅಲ್ಲೇ ಉಳಿತಾರೆ. ಅದೇನೇ ಇರಲಿ, ಪರ್ಮನೆಂಟಾಗಿ ಶಿಫ್ಟ್ ಮಾಡ್ತಕ್ಕಂಥದ್ದು ನಾನು ಎಲ್ಲ ರಾಜು ಕಾಗೆ ಅವ್ರ ಜೊತೆಯಲ್ಲಿ, ಲಕ್ಷ್ಮಣ್ ಸವದಿ ಜೊತೆಯಲ್ಲಿ, ಸತೀಶ್ ಜಾರಕಿಹೊಳಿ ಅವ್ರ ಜೊತೆ, ಮಹೇಂದ್ರ ತಮ್ಮಣ್ಣ ಅಲ್ಲ, ತಮ್ಮಣ್ಣ ಅವ್ರ ಜೊತೆ, ಅವರೆಲ್ಲ ಬೆಳಗಾವಿ ಲಕ್ಷ್ಮೀ ಹೆಬ್ಬಾಳ್ಕರ್ ಎಲ್ಲರ ಜೊತೆಲೂ ಕೂಡ ಮಾತಾಡ್ತಿದ್ರು. ಆಮೇಲೆ ಪ್ರಕಾಶ್ ಹುಕ್ಕೇರಿ, ಗಣೇಶ, ಇವರೆಲ್ಲರ ಜೊತೆಲೂ ಮಾತಾಡ್ತೀನಿ. ಮಹಾಂತೇಶ ಎಲ್ಲರ ಜೊತೆಲೂ ಮಾತಾಡಿ, ಎಲ್ಲ ಜಿಲ್ಲೆಯವ್ರನ್ನೆಲ್ಲ ಕರಿತೀನಿ. ಜಿಲ್ಲೆಯವ್ರನ್ನೆಲ್ಲ ಕರೆದು ನಾವು ಒಂದು ಯೋಗ್ಯವಾದಂಥ, ನಿಮಗೆ ತೊಂದರೆ ಆಗದ ರೀತಿಯಲ್ಲಿ ಇರ್ತಕ್ಕಂಥ ಒಂದು ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬರ್ತೇನೆ. ಯಾಕಂತಂದ್ರೆ ಪದೇ ಪದೇ ಕಷ್ಟ ಅನುಭವಿಸ್ಬೇಕಲ್ಲ ನೀವು. ನೋಡಿ, ಈಗ ನೋಡಿ, 2005ರಲ್ಲಿ, 2010ರಲ್ಲಿ, 2006ರಲ್ಲಿ, 2019ರಲ್ಲಿ, 2021ರಲ್ಲಿ, ಮತ್ತೆ ಈ ವರ್ಷ. ಸೊ ಈ 19 ವರ್ಷದಲ್ಲಿ 5 ಸಾರಿ ಬಂದಿದೆ ಪ್ರವಾಹ. 7 ಸಾರಿ ಅಲ್ಲ, ಯಾವ ಅಲ್ಲಿರೋ ಅದು ಹೇಳ್ತಾ ಇದ್ದೀನಿ ನಾನು. 5, 6, 19, 21, 24, ಎಷ್ಟಾಯ್ತಪ್ಪ? 94 ಬಿಡಪ್ಪ, ಈಗ ಇದು ಹೇಳಿರೋದು ಹೇಳು. ಸೊ ನನಗೆ ಆಗಾಗ್ಗೆ 4 ವರ್ಷಕ್ಕೆ 5 ವರ್ಷಕ್ಕೆ ಒಂದೊಂದು ಸಾರಿ ಪ್ರವಾಹಗಳು ಬರ್ತಾ ಇರ್ತವೆ.
ಮಳೆ ಜಾಸ್ತಿ ಆದಾಗ, ಪ್ರವಾಹ ಬಂದಾಗ ಈ ಥರದ ಸಮಸ್ಯೆ ಉದ್ಭವ ಆಗ್ತಲೇ ಇರ್ತದೆ. ಅದಕ್ಕೋಸ್ಕರ ಕೂಡಲೇ ನಾನು ಒಂದು ಮೀಟಿಂಗ್ ಕರಿತೀನಿ, ರಾಜು ಕಾಗೆ ಅವರು ಕೂಡಲೇ ಒಂದು ಮೀಟಿಂಗ್ ಕರಿತೀನಿ, ಕರೆದು ಒಂದು ಸೂಕ್ತವಾದಂಥ ನಿರ್ಣಯವನ್ನು ಮಾಡೋಣ. ಸೂಕ್ತವಾದಂಥ ನಿರ್ಣಯವನ್ನು ಮಾಡೋಣ. ನಮ್ಮ ಸರ್ಕಾರ ಯಾವತ್ತೂ ಕೂಡ ಕಷ್ಟದಲ್ಲಿರ್ತಕ್ಕಂಥವರಿಗೆ ಪರಿಹಾರವನ್ನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾರು ಕೂಡ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಈಗ ಎಲ್ಲ ಕಡೆ ನಾನು ಹೋಗ್ತಾ ಇದ್ದೀನಿ. ಮೈಸೂರಿಗೆ ಹೋಗಿದ್ದೆ, ಕೊಡಗಿಗೆ ಹೋಗಿದ್ದೆ, ಹಾಸನಕ್ಕೆ ಹೋಗಿದ್ದೆ, ಇವತ್ತು ಬೆಳಗಾವಿಗೆ ಬಂದಿದ್ದೀನಿ. ಇನ್ನೊಂದು ದಿನ ಬಾಗಲಕೋಟೆ, ಇನ್ನೊಂದು ದಿನ ತುಂಗಭದ್ರಾ ಏರಿಯಾ, ಎಲ್ಲ ಕಡೆನೂ ಕೂಡ ಹೋಗ್ತೀನಿ. ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲೆಲ್ಲ ಜನರಿಗೆ ಪರಿಹಾರವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಗ್ಬೋದಾ? ಆಗ್ಬೋದೇನ್ರಿ? ಇನ್ನೇನಾದ್ರ ಹೇಳೋದಿದೆಯಾ ನೀವು? ನಿಮ್ಮ ಎಲ್ಲ ಸಮಸ್ಯೆಗಳೆಲ್ಲ ಹೇಳ್ಬಿಟ್ಟಿದ್ದಾರೆ ಕಾಗೆಯವರು, ಬಹಳ ಸಮರ್ಥವಾಗಿ ಹೇಳ್ತಾರೆ.
ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿ ಇದಾರೆ ಸರ್ ಇವರು.
ನೀವೆಲ್ಲ ಕೆಟ್ಟ ಪರಿಸ್ಥಿತಿಲಿ ಇದ್ದೀರಿ, ಅದರಿಂದ ನೀವು ಒಳ್ಳೇದು ಮಾಡಿಕೊಡ್ಬೇಕು ನಿಮಗೆ ಅಂತ ಹೇಳ್ತಾ ಇದ್ದಾರೆ, ಪರಿಹಾರ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಪರಿಹಾರವನ್ನ, ನಿಮ್ಮ ಕಷ್ಟದ ಪರಿಹಾರವನ್ನ ನಮ್ಮ ಸರ್ಕಾರ ಮಾಡಿಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಆಮೇಲೆ ಬೆಳೆ ಪರಿಹಾರ ಸರ್ವೆ ಮಾಡಿಸೋಣ. ಎಲ್ಲ ಎಷ್ಟು ಬೆಳೆ ನಷ್ಟ ಆಗಿದೆ ಎಲ್ಲ ಸರ್ವೆ ಮಾಡಿಸೋಣ. ಸರ್ವೆ ಮಾಡಿಸಿದ ಮೇಲೆ ವರದಿ ಬಂದ ಮೇಲೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಕಾನೂನು ರೀತಿ ಎಷ್ಟು ಪರಿಹಾರ ಕೊಡಬೇಕು ಏನು ಅನ್ನೋದನ್ನು NDRF SDRF ಪ್ರಕಾರ ಕೊಡೋದು, ಅದನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತದೆ, ಬೆಳೆ ಪರಿಹಾರನೂ ಕೂಡ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮನೆ ಶಿಫ್ಟ್ ಮಾಡಿದ್ರೆ ಮನೆ ಕಟ್ಕೊಡ್ತಕ್ಕಂಥದ್ದು, ಜಾಗ ಒದಗಿಸ್ಕೊಡ್ತಕ್ಕಂಥದ್ದು, ನೀವೆಲ್ಲ ಜಾಗ ಸಿಗ್ತದ ಇಲ್ಲೋ ಗೊತ್ತಿಲ್ಲ ಇಲ್ಲಿ ನನಗೆ. ನಾನು ಕೇಳಿದೆ, ನಾನು ಈಗ ಲಕ್ಷ್ಮಣ ಸವದಿ ಕೇಳಿದೆ, ನಮ್ಮಲ್ಲಿ ಜಾಗ 45-50 ಲಕ್ಷ ರೂಪಾಯಿ ಆಗ್ತದೆ, ಯಾರು ಕೊಡಕ್ಕೆ ಬರಲ್ಲ, ಮುಂದೆ ಬರಲ್ಲ. ಒಂದು ವೇಳೆ ಅಕ್ವೈರ್ ಮಾಡ್ಕೊಂಡ್ರು ಕೂಡ ಕೋರ್ಟ್ಗೆ ಹೋಗಿ ಸ್ಟೇ ತಗೊಂಡ್ಬಂದ್ಬಿಡ್ತಾರೆ.
ಅಂತ ಹೇಳ್ತಾ ಇದ್ರು. ಕೋರ್ಟ್ಗೆ ಹೋಗಿ ಸ್ಟೇ ತಗೊಬಂದ್ಬಿಟ್ರೆ ನೋಡಿ ಪರಿಸ್ಥಿತಿ ಕಷ್ಟ ಆಗ್ಬಿಡ್ತದೆ. ಅದಕ್ಕೋಸ್ಕರ ನಾವು ನೋಡೋಣ, ಎಲ್ಲ ಶಾಸಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬರೋಣ ಅಂತಕ್ಕಂಥ ಮಾತುಗಳನ್ನು ಮತ್ತೊಮ್ಮೆ ಹೇಳಿ ನಾನು ಬೇರೆ ಭಾಷಣ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ಬೇಡ ಬೇಡ, ರಾಜಕೀಯ ಭಾಷಣ ಎಲ್ಲ ಮಾಡೋಕ್ಕೆ ಹೋಗಲ್ಲ ಈಗ ನಾನು. ರಾಜಕೀಯ ಭಾಷಣ ಮಾಡಿದ್ರೆ ಇಷ್ಟು ಉದ್ದ ಮಾಡ್ಬೇಕಾಗ್ತದೆ.
ಸರ್, ಯಡಿಯೂರಪ್ಪ ಬಂದಿರಲಿಲ್ಲ ನನಗೆ ಕರ್ಸಾಕ 19ರಾಗ. ಅದನ್ನ ನಾನು ನಿಮಗೆ ಹೇಳಿ ನಾನು ಮಾತಾಡ್ಬೋದು ಅಂದು ಮಾತಾಡಲಿಲ್ಲ ಸರ್ ನಾನು.
ನಾನು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಲ್ಲ, ಯಾರ ಬಗ್ಗೆನೂ ಮಾತಾಡೋಕೆ ಹೋಗಲ್ಲ. ಈಗ ಪ್ರವಾಹ ನೋಡಕ್ಕೆ ಬಂದಿದ್ದೀನಿ, ಪ್ರವಾಹದ ಬಗ್ಗೆ ಮಾತ್ರ ಸೀಮಿತವಾಗಿ ಮಾತಾಡ್ತೀನಿ ಅಷ್ಟೇ. ನೋಡಿದೆ ಈಗೆಲ್ಲ ಬ್ಯಾಕ್ ವಾಟರ್ ಎಲ್ಲ ಹಿಂದ್ಗಡೆ ಬಂದು ಭಾಳಷ್ಟು ಜನಗಳಿಗೆ ತೊಂದರೆ ಆಗಿದೆ. ಕಬ್ಬಿನ ಗದ್ದೆಗೆಲ್ಲ ನೀರು ನುಗ್ಗಿಬಿಟ್ಟಿದೆ, ಬೇರೆ ಮನೆಗಳಿಗೆಲ್ಲ ನೀರು ಹೋಗ್ಬಿಟ್ಟಿದೆ. ಇವೆಲ್ಲ ನೋಡಿದ್ದೀನಿ. ಅದರಿಂದ ನಿಮ್ಮ ಜೊತೆಯಲ್ಲಿ ಸರ್ಕಾರ ಇರ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಗೆಲ್ರಿಗೂ ಕೂಡ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.